ಭಾರತದ ಪಾಸ್ಪೋರ್ಟ್ ವ್ಯವಸ್ಥೆಯಲ್ಲಿ ತಂದಿರುವ ಬದಲಾವಣೆಯು ಯುನೈಟೆಡ್ ಅರಬ್ ಎಮಿರೇಟ್ಸ್ನಲ್ಲಿರುವ ಲಕ್ಷಾಂತರ ಮಂದಿ ಭಾರತೀಯರಿಗೆ ಅನುಕೂಲ ಮಾಡಿಕೊಡಲಿದೆ. 2025ರಲ್ಲಿ ಹೊಸ ಅಪ್ಡೇಟ್ ಪಾಸ್ಪೋರ್ಟ್ ವ್ಯವಸ್ಥೆಯನ್ನು ಸರಳ ಮತ್ತು ಮತ್ತಷ್ಟು ಸುರಕ್ಷಿತಗೊಳಿಸುವ ಜೊತೆಗೆ ವಿದೇಶಿ ಪ್ರಯಾಣದ ವೇಳೆ ಪ್ರಕ್ರಿಯೆಗಳನ್ನು ಸುಲಭಗೊಳಿಸುತ್ತದೆ. ಚಿಪ್ ಹೊಂದಿರುವ ಇ-ಪಾಸ್‌ಪೋರ್ಟ್ ಯುಎಇನಲ್ಲಿರೋ ಭಾರತೀಯರಿಗೆ ಅನುಕೂಲ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚಾಲ್ತಿಯಲ್ಲಿರುವ RFID ಚಿಪ್ ವ್ಯವಸ್ಥೆಯನ್ನ ಭಾರತೀಯ ಪಾಸ್ಪೋರ್ಟ್ನಲ್ಲಿ ಅಳವಡಿಸಿಕೊಳ್ಳಲಾಗಿದೆ. ವ್ಯಕ್ತಿಯ ಬಯೋಮೆಟ್ರಿಕ್ ಮಾಹಿತಿಯನ್ನ ಈ ಚಿಪ್ ಸಂಗ್ರಹಿಸಿಕೊಂಡಿರುತ್ತದೆ. ಈ ಇ ಪಾಸ್ಪೋರ್ಟ್ನಲ್ಲಿ ವ್ಯಕ್ತಿಯ ಬೆರಳಚ್ಚು, ಡಿಜಿಟಲ್ ಸಹಿ ಹಾಗೂ ಫೇಶಿಯಲ್ ರೆಕಗ್ನೈಸ್ ಮಾಹಿತಿಯನ್ನ ಒಳಗೊಂಡಿರುತ್ತದೆ. ಅಂತಾರಾಷ್ಟ್ರೀಯ ICAO ಸ್ಟ್ಯಾಂಡರ್ಡ್ನ ಅಂಶಗಳನ್ನು ಹೊಂದಿರುವ ಇ-ಪಾಸ್‌ಪೋರ್ಟ್ ಹೆಚ್ಚು ಸುರಕ್ಷಿತವೆಂದು ಪರಿಗಣಿಸಲಾಗುತ್ತಿದೆ. ಇದರಿಂದಾಗಿ ವಿದೇಶಕ್ಕೆ ಪ್ರಯಾಣ ಮಾಡುವಾಗ ಇಮಿಗ್ರೇಷನ್ ಕೌಂಟರ್ಗಳಲ್ಲಿ ಸಮಯದ ಉಳಿತಾಯ ಆಗಲಿದೆ. ಈ ಪಾಸ್ಪೋರ್ಟ್ನಲ್ಲಿ ಅಗತ್ಯ ಮಾಹಿತಿಯು ಸೇವ್ ಆಗಿರೋದ್ರಿಂದ ಪರಿಶೀಲನೆಯು ಕ್ಷಿಪ್ರಗತಿಯಲ್ಲಿ ಆಗುತ್ತದೆ. ಈಗ ಹೊಸದಾಗಿ ಪಾಸ್ಪೋರ್ಟ್ಗೆ ಅರ್ಜಿ ಸಲ್ಲಿಸುವವರಿಗೆ ಹಾಗೂ ಪಾಸ್ಪೋರ್ಟ್ ರಿನ್ಯೂವಲ್ಗೆ ಅಪ್ಲೈ ಮಾಡುವವರಿಗೆ ಚಿಪ್ ಇರುವ ಇ-ಪಾಸ್‌ಪೋರ್ಟ್ ಲಭ್ಯವಾಗಲಿದೆ. ಯುಎಇನಲ್ಲಿರುವ ಭಾರತೀಯರು ಪಾಸ್ಪೋರ್ಟ್ನಲ್ಲಿ ಅಪ್ಡೇಟ್ ಮಾಡುವುದನ್ನು ಅಲ್ಲಿಯ ಭಾರತೀಯ ಕಾನ್ಸುಲೇಟ್ ಕಚೇರಿಯಲ್ಲಿ ಮಾಡಿಸಿಕೊಳ್ಳಬಹುದು. ಮುಖ್ಯವಾಗಿ ಪಾಸ್ಪೋರ್ಟ್ಗೆ ಗಂಡ ಅಥವಾ ಹೆಂಡತಿಯ ಹೆಸರನ್ನು ಸೇರಿಸುವುದು ಇನ್ನೂ ಸುಲಭವಾಗಲಿದೆ. ಸ್ವಯಂ ಘೋಷಿತ ಅಫಿಡವಿಟ್ ಮೂಲಕ ಗಂಡ ಅಥವಾ ಹೆಂಡತಿ ಹೆಸರನ್ನು ಭಾರತೀಯ ದಂಪತಿಯು ತಮ್ಮ ಪಾಸ್ಪೋರ್ಟ್ನಲ್ಲಿ ಸೇರಿಸಬಹುದು. ಅದಕ್ಕಾಗಿ ಮ್ಯಾರೇಜ್ ಸರ್ಟಿಫಿಕೇಟ್ ಕೊಡುವ ಅವಶ್ಯಕತೆ ಇರುವುದಿಲ್ಲ. ಆದರೆ ಭಾರತದ ಕಾನ್ಸುಲೇಟ್ ಕಚೇರಿಯಲ್ಲಿ ಗಂಡ ಹೆಂಡತಿ ಇಬ್ಬರು ಹಾಜರಿರಬೇಕಾಗುತ್ತದೆ. ಹಾಗೆ ಮಹಿಳೆಯು ತನ್ನ ಸರ್ನೇಮ್ ಅಪ್ಡೇಟ್ ಮಾಡಬೇಕಾದರೂ ಇದೇ ಅರ್ಜಿಯನ್ನ ಬಳಸಬಹುದು. ವ್ಯಕ್ತಿಯ ವಿಳಾಸ ಮುದ್ರಿಸೋದಿಲ್ಲ. ಹೆಚ್ಚಾಗಲಿದೆ ಪಾಸ್ಪೋರ್ಟ್ ಕೇಂದ್ರಗಳು. ಮಕ್ಕಳ ಪಾಸ್ಪೋರ್ಟ್ ಅಪ್ಲಿಕೇಶನ್ಗಳಿಗೆ ಈಗ ಜನನ ಪ್ರಮಾಣ ಪತ್ರವನ್ನ ಕಡ್ಡಾಯ ಮಾಡಲಾಗಿದೆ. 2023ರ ಅಕ್ಟೋಬರ್ 1ರ ಬಳಿಕ ಹುಟ್ಟಿರುವ ಮಕ್ಕಳಿಗೆ ಪಾಸ್ಪೋರ್ಟ್ ಅರ್ಜಿಯಲ್ಲಿ ಸರ್ಕಾರದಿಂದ ಕೊಟ್ಟಿರುವ ಜನನ ಪ್ರಮಾಣ ಪತ್ರವನ್ನ ಸಲ್ಲಿಸಬೇಕಾಗುತ್ತದೆ. ಯುಎಇನಲ್ಲಿ ಮಕ್ಕಳು ಹುಟ್ಟಿದರೆ ಸ್ಥಳೀಯ ಆರೋಗ್ಯ ಇಲಾಖೆಯು ಬರ್ತ್ ಸರ್ಟಿಫಿಕೇಟ್ ಕೊಡಬೇಕು ಹಾಗೂ ಅದಕ್ಕೆ ಯುಎಇ ವಿದೇಶಾಂಗ ಸಚಿವಾಲಯದಿಂದ ಮುದ್ರೆ ಬಿದ್ದಿರಬೇಕಾಗುತ್ತದೆ. ಪಾಲಕರ ಪಾಸ್ಪೋರ್ಟ್ಗಳು ಹಾಗೂ ಮ್ಯಾರೇಜ್ ಸರ್ಟಿಫಿಕೇಟ್ಗಳ ಜೊತೆಗೆ ಬರ್ತ್ ಸರ್ಟಿಫಿಕೇಟ್ ಸಲ್ಲಿಸಬೇಕಾಗುತ್ತದೆ. 2023ಕ್ಕಿಂತಲೂ ಮುಂಚೆ ಹುಟ್ಟಿರುವ ಮಕ್ಕಳಿಗೆ ಶಾಲೆಯ ಪ್ರಮಾಣ ಪತ್ರಗಳು ಹಾಗೂ ಸರ್ಕಾರಿ ಐಡಿ ಕಾರ್ಡುಗಳನ್ನು ಪಾಸ್ಪೋರ್ಟ್ಗೆ ಪರಿಗಣಿಸಲಾಗುತ್ತಿದೆ. ಇ-ಪಾಸ್‌ಪೋರ್ಟ್ ವ್ಯವಸ್ಥೆ ಇರೋದ್ರಿಂದ ಪಾಸ್ಪೋರ್ಟ್ನಲ್ಲಿ ವ್ಯಕ್ತಿಯ ವಾಸದ ವಿಳಾಸವನ್ನ ಪಾಸ್ಪೋರ್ಟ್ನ ಕೊನೆಯ ಪುಟದಲ್ಲಿ ಮುದ್ರಿಸುವುದಿಲ್ಲ. ಖಾಸಗಿತನದ ಕಾರಣಗಳಿಂದಾಗಿ ಹೊಸ ಪಾಸ್ಪೋರ್ಟ್ಗಳಲ್ಲಿ ವಿಳಾಸವನ್ನು ಮುದ್ರಿಸುವ ವ್ಯವಸ್ಥೆಯನ್ನು ತೆಗೆಯಲಾಗಿದೆ. ಅದರ ಬದಲು ಡಿಜಿಟಲ್ ರೂಪದಲ್ಲಿ ಆ ಮಾಹಿತಿಯನ್ನು ಸಂಗ್ರಹ ಮಾಡೋದ್ರಿಂದ ಸರ್ಕಾರ ಅಥವಾ ಇಮಿಗ್ರೇಷನ್ ಅಧಿಕಾರಿಗಳನ್ನು ಸ್ಕ್ಯಾನ್ ಮಾಡುವ ಮೂಲಕ ಅಥವಾ ಬಾರ್ಕೋಡ್ ಬಳಸಿ ಅದನ್ನು ಪರಿಶೀಲಿಸಬಹುದು. ಹಾಗೆ ಪಾಸ್ಪೋರ್ಟ್ನಲ್ಲಿ ಪಾಲಕರು ಅಥವಾ ಪೋಷಕರ ಹೆಸರನ್ನು ಬಳಸುವುದು ಕಡ್ಡಾಯವಲ್ಲ. ಕುಟುಂಬ ಇಲ್ಲದವರು LGBTQ ಹಾಗೂ ಅಪ್ಪ ಅಥವಾ ಅಮ್ಮ ಮಾತ್ರ ಇರುವವರಿಗೆ ಈ ಅಪ್ಡೇಟ್ನಿಂದ ಅನುಕೂಲ ಆಗಲಿದೆ. ಇನ್ನು ಪಾಸ್ಪೋರ್ಟ್ಗೆ ಅರ್ಜಿ ಸಲ್ಲಿಸುವವರಿಗೆ ಕಾಯುವಿಕೆ ಅವಧಿಯನ್ನು ತಪ್ಪಿಸಲು ಪಾಸ್ಪೋರ್ಟ್ ಸೇವಾ ಕೇಂದ್ರಗಳನ್ನು ಹೆಚ್ಚಿಸುವ ಯೋಜನೆ ರೂಪಿಸಲಾಗಿದೆ. ಈಗ 442 ಕೇಂದ್ರಗಳಿಂದ 2023ರ ವೇಳೆಗೆ 600 ಕೇಂದ್ರಗಳಿಗೆ ವಿಸ್ತರಿಸಲು ಗುರಿ ಹಾಕಿಕೊಳ್ಳಲಾಗಿದೆ. ಸರ್ಕಾರಿ ಅಧಿಕಾರಿಗಳ ಪಾಸ್ಪೋರ್ಟ್ ಕವರ್ ಬಿಳಿಯ ಬಣ್ಣದಲ್ಲಿ ಇರಲಿದೆ. ರಾಜತಾಂತ್ರಿಕ ಅಧಿಕಾರಿಗಳ ಪಾಸ್ಪೋರ್ಟ್ ಕೆಂಪು ಬಣ್ಣದಲ್ಲಿ ಹಾಗೂ ಸಾಮಾನ್ಯ ನಾಗರಿಕರ ಪಾಸ್ಪೋರ್ಟ್ ಕವರ್ ನೀಲಿಯ ಬಣ್ಣದಲ್ಲಿ ಇರಲಿದೆ.